ಚಿಣ್ಣಲಾಲಿ ಸಿಂತ ಮಾತ ಎನ್ನೊಳಾಡಬೇಡ ಗರಿಯು, ಎನ್ನೊಳಾಡಬೇಡ ಹರಿಯು. ಕಿರಿಯ ಪಿತನ ಕೊಂದ ದುರ್ನೀತಿಯುತನು, ನಿನ್ನ ಕಿರಿಯ ಪಿತನ ಕೊಂದ ದುರ್ನೀತಿಯುತನು.
ಹಾಲ ಹಸುಳಾಗಿರುವಂತ ನಿನಗೆಲ್ಲಿ ಕಾರಣ ಗೊತ್ತು?
ಹ್ಮ್
ಗುರುಗಳು ಹೇಳಲಿಕ್ಕಿಲ್ಲ, ಯಾರು ಹೇಳಿದ್ದಿಲ್ಲ, ಹೇಳುವ ಧೈರ್ಯ ಒಬ್ಬರಿಗೂ ಇಲ್ಲ.
ಹಾ
ಆದರೆ ಮಗ, ನಿಷ್ಕಾರಣವಾಗಿ ಮತ್ತೊಬ್ಬರ ವೈರವನ್ನು ಕಟ್ಕೊಳ್ಳುವಂತಹ ದುಷ್ಟ ಮನೋವೃತ್ತಿ ನಮ್ಮದಲ್ಲ.
ಏನಪ್ಪ? ಹ್ಮ್
ಆದರೆ ಅನಿವಾರ್ಯತೆ ಮಗನೇ, ಅನಿವಾರ್ಯತೆ. ನಮಗೆ ನಮ್ಮ ಕುಲಕ್ಕೆ ತಂದಿರುವಂತಹ ಅಗೌರವ, ನಮ್ಮ ಕುಲಕ್ಕೆ ಬಂದಿರುವಂತಹ ಅಪಮಾನ, ಅದನ್ನು ಸಹಿಸುವುದಕ್ಕೆ ಅಸಾಧ್ಯವಾಗಿ ನೊಂದವ ಬೆಂದವ ಈ ನಿನ್ನ ತಂದೆ.
ಅಂತದ್ದೇನಪ್ಪ? ಹ್ಮ್ ಏನಪ್ಪ?
ಮಗನೇ, ಆ ನೀನು ಹೇಳಿದ ಹರಿ ಅವ ಇದ್ದಾನಲ್ಲ, ನಿನ್ನ ಕಿರಿಯ ಪಿತ ಒಬ್ಬರಿದ್ದ ಹಿರಣ್ಯಾಕ್ಷ, ಅಜಯ ವೀರ, ಮೂರು ಲೋಕವನ್ನ ಗೆಲ್ಲಬಲ್ಲ ಮಹಾಶಕ್ತಿಯುತರಂತ ಅವನ ಕೊಲೆಗೆ ಅವ ಕಾರಣ.
ಓಹೋ. ಹ್ಮ್ ಹ್ಮ್
ಆದ್ರಿಂದ ನಮ್ಮ ವಿರೋಧಿ ಮಗನೇ ಅವ.
ಹಾಗೆ ಹೇಳ್ಬೇಡಿ ಅಪ್ಪ.
ದುಷ್ಟನನ್ನು ಕೊಂದುದೇನು, ದುಷ್ಟನನ್ನು ಕೊಂದುದೇನು ಕೆಟ್ಟದಾತೆ ಜಗಕ್ಕೆ, ದುಷ್ಟನನ್ನು ಕೊಂದುದೇನು ಕೆಟ್ಟದಾತೆ ಜಗಕ್ಕೆ.
ಹೌದಪ್ಪ,
ಶ್ರೀಮದ್ವಿಷ್ಣು ಗೈಯ ಅನ್ಯಾಯವ,
ಹೌದು
ಶ್ರೀಮದ್ವಿಷ್ಣು ಗೈಯ ಅನ್ಯಾಯವ ಎಷ್ಟಕ್ಕೂ ಕೇಳು. ಶ್ರೀಮದ್ವಿಷ್ಣು ಗೈಯ ಅನ್ಯಾಯವ ಎಷ್ಟಕ್ಕೂ ಕೇಳು.
ಅಪ್ಪ, ಹಾಗೆ ಹೇಳ್ಬೇಡಿ ಅಪ್ಪ.
ಮಗನೇ,
ನನ್ನ ಚಿಕ್ಕ ತಂದೆ ಬಗ್ಗೆ ನಾನು ಕೇಳಿ ತಿಳಿದಿದ್ದೇನೆ.
ಹಾ
ಅವರು ದುಷ್ಟರಂತೆ, ಲೋಕ ಕಂಟಕರಂತೆ. ಲೋಕ ಕಂಟಕರಾದಂತ ನನ್ನ ಚಿಕ್ಕ ತಂದೆಯನ್ನು ಆ ಶ್ರೀಹರಿ ಕೊಂದ ಕಾರಣ ಏನಪ್ಪ? ಲೋಕ ಕಲ್ಯಾಣಕ್ಕಾಗಿ. ದುಷ್ಟನಾದಂತ ನನ್ನ ಚಿಕ್ಕಪ್ಪನನ್ನು ಕೊಂದ ಕಾರಣ ಲೋಕಕ್ಕೆ ಕಲ್ಯಾಣವೇ ಆಯ್ತಪ್ಪ. ಅದರಿಂದ ಏನು ತೊಂದರೆ ಆಯ್ತು ಈಗ?
ನೀನು ಕಲಿತದ್ದು ಹೆಚ್ಚಾಯಿತು.
ಎಂದ ಮಾತಿಗೆ ಮಾತ, ಎಂದ ಮಾತಿಗೆ ಮಾತ, ಕಂದ ನಿನಗೆ ಒಳ್ಳಿತೆ, ಕಂದ ನಿನಗೆ ಒಳ್ಳಿತೆ.
ಎಂತಪ್ಪ?
ಗೋವಿಂದ ನನ್ನು ಸ್ಮರಿಸೆ ನಿನ್ನ ಕೊಂದು ಬಿಡುವೆನೋ.
ನಿನ್ನಪ್ಪ ಮುರಿದು ನಿಂತಾರೆ. ಮಾಯಮ ಮೃತ್ಯು ಎಂದು ಭಾವಿಸಿಕೋ ಮಗನೇ.
ಅಂದ್ರೆ
ನಿನ್ನ ಅಪ್ಪನ ವಿರೋಧವನ್ನು ಕಟ್ಟಿಕೊಳ್ಳಬೇಡ. ನಾನು ಹೇಳಿದ ಮಾತಿಗೆ ವಿರುದ್ಧವಾಗಿ ನಡೆದೆ ಅಂತಾದ್ರೆ ಹಿಂದೆ ಮುಂದೆ ನೋಡದೆ ಮಗಳನ್ನು ವಾತ್ಸಲ್ಯವನ್ನು ಇಟ್ಟುಕೊಳ್ಳದೆ ನಿನ್ನೆಲ್ಲ ಕೊಂದೇ ಬಿಡುತ್ತೇನೆ.
ಅಪ್ಪ,
ಕೊಂದರೆ ಸಾವೇನೆ ನಾನು, ಕೊಂದರೆ ಸಾವೇನೆ ನಾನು, ಸಿಂಧು ಶಯನ ನೊಲುಮೆಯಿಂದ,
ಹೌದಪ್ಪ. ಓ ಜನಕ.
ಸಿಂಧು ಶಯನ ನೊಲುಮೆಯಿಂದ, ಸಿಂಧು ಶಯನ ನೊಲುಮೆಯಿಂದ ಬಂದುದೆಲ್ಲ ಬರಲಿ, ಬಂದುದೆಲ್ಲ ಬರಲಿ ಬಿಡೆ ಮುಕುಂದ ಸ್ಮರಣೆಯ, ಬಂದುದೆಲ್ಲ ಬರಲಿ, ಬಂದುದೆಲ್ಲ ಬರಲಿ ಬಿಡೆ ಮುಕುಂದ ಸ್ಮರಣೆಯ.